Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನೀವುಗಳು ಯಾವಾಗಲೂ ಹೇಗೆ ಸಂತೋಷ ಪಡಬಹುದು, ಹೇಗೆ ನೋವುಗಳನ್ನು ಹೋಗಲಾಡಿಸಿಕೊಳ್ಳಬಹುದು ಎಂದು ಯೋಚಿಸುತ್ತಿರುತ್ತೀರಾ? ಸಂತೋಷವನ್ನು ಪಡೆಯುವ ಆಸೆ ನಿನ್ನನ್ನು ಬಂಧನಕ್ಕೊಳಗಾಗಿಸುತ್ತದೆ. ಆ ದುಃಖದಿಂದ ಹೊರಗೆ ಬರುವುದು ಹೇಗೆ ಎಂಬ ಇನ್ನೊಂದು ಆಕಾಂಕ್ಷೆ ಉದಯಿಸುತ್ತಾ ಪ್ರಾಪಂಚಿಕ ಆಸೆಗಳನ್ನು ಎಂದೂ ತೃಪ್ತಿಪಡಿಸಲಾಗುವುದಿಲ್ಲ. ಏಕೆಂದರೆ ಒಂದರ ನಂತರ ಇನ್ನೊಂದು ಬರುತ್ತಾ ಈ ವ್ಯೂಹಕ್ಕೆ ಕೊನೆಯಿರುವುದಿಲ್ಲ. ನಿನ್ನ ಹಿಂದಿನ ಕರ್ಮಾನುಸಾರ ನೀನು ಯಾತನೆ ಅನುಭವಿಸಲೇಬೇಕು. ಜ್ಞಾನವಂತನಾದ ವ್ಯಕ್ತಿ ಯಾವಾಗಲೂ ಸ್ಥಿತಪ್ರಜ್ಞ. ಅವನು ನನ್ನಲ್ಲಿಯೇ ಭಕ್ತಿಯಿಂದಿರುತ್ತಾನೆ, ಏಕೆಂದರೆ ನನ್ನ ವಿನಃ ಅವನು ಬೇರೊಂದನ್ನು ಚಿಂತಿಸಲಾರ. ಅವನು ಎಲ್ಲ ಪ್ರಾಪಂಚಿಕ ಸಂತೋಷಗಳನ್ನು ಹೊಂದುತ್ತಾನೆ. ಅವನ ಆಧ್ಯಾತ್ಮಿಕ ಕ್ರಿಯೆಗಳು ನನ್ನಲ್ಲಿ ಸೇರಿವೆ. ಅವನೇ ಉತ್ತಮ. ಅವನಿಗೆ ನನ್ನಲ್ಲಿ ವಿಶೇಷ ಭಕ್ತಿ. ಅವನಿಗೆ ಆತನದೇ ಆದ ಆಸೆ ಇರುವುದಿಲ್ಲ. ಭಕ್ತರು ಆಸೆಗಳಿಂದ ಮುಕ್ತನಾದಾಗ ನನ್ನಲ್ಲಿ ಪ್ರೀತಿ ಉದ್ಭವವಾಗುತ್ತದೆ. ಈ ಪ್ರೇಮ ಹೆಚ್ಚಾಗುವುದೂ ಇಲ್ಲ, ಕಡಿಮೆಯಾಗುವುದೂ ಇಲ್ಲ. ಪ್ರತಿಯೊಂದು ಕ್ಷಣಕ್ಕೂ ಅಭಿವೃದ್ಧಿ ಹೊಂದುತ್ತಿರುತ್ತಾರೆ. ನಾನು ನಿಮ್ಮ ಆತ್ಮದಲ್ಲಿದ್ದೇನೆ ಎಂಬುದನ್ನು ನೀವೆಲ್ಲರೂ ತಿಳಿಯಬೇಕು. ಆದರೆ ನನ್ನ ಇರುವಿಕೆ ತಿಳಿದಿಲ್ಲ. ನೀನು ಯಾವ ಪದಾರ್ಥಗಳಿಗೂ ಅಂಟಿಕೊಳ್ಳದೆ ತ್ಯಾಗ ಮಾಡಿದ ತಕ್ಷಣ ನೀನು ನನ್ನನ್ನು ಅರಿಯುತ್ತೀಯ. ನೀವು ಯಾವಾಗಲೂ ಸತ್ಕರ್ಮ ಮಾಡುತ್ತಾ ನನ್ನ ಬಗೆಗೆ ಮಾತನಾಡುತ್ತೀರೋ ಅವರು ನನ್ನನ್ನು ಅರಿಯಬಹುದು. ಇದು ಆಧ್ಯಾತ್ಮಿಕ ಪ್ರಯತ್ನದಿಂದ ಪಡೆಯಬಹುದು. ನೀನು ಪ್ರಾಪಂಚಿಕ ಆಸೆಗಳಿಗೆ ಅಂಟಿಕೊಳ್ಳದೆ ಅವುಗಳನ್ನು ತ್ಯಾಗ ಮಾಡಿದಾಗ ತಡವಿಲ್ಲದೆ ನನ್ನನ್ನು ಹೊಂದುವೆ. ಇದನ್ನೇ ನಿನ್ನ ಎಲ್ಲ ಉಪದೇಶಗಳಲ್ಲಿಯೂ ಹೇಳಿದ್ದೇನೆ. ಆದರೆ ಮೂಢರಾದ ನೀವು ಇದನ್ನು ಅರಿತಿಲ್ಲ. ಜೈ ಸಾಯಿರಾಮ್.